ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷತಾ ಮಂಜುನಾಥ್. ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ದು bride to be party ಹೇಗೆ ಮಾಡಿದ್ವಿ ನಾವು, ಹೇಗೆ ಮಜಾ ಮಾಡಿದ್ವಿ ಅಂತ ಹೇಳಿ ನಾನಿವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಬ್ರೈಡ್ ಟು ಬಿ ಪಾರ್ಟಿಗೆ ಏನೇನು ಪರ್ಚೇಸ್ ಮಾಡಿದೆ ಆನ್ಲೈನಲ್ಲಿ ಅದನ್ನು ಫಸ್ಟ್ ಹಾಕಿದ್ದೀನಿ.
ಓಕೆ, ಏನೇನು ಬಂದಿದೆ ಕಾಂಬೋ ಅಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಇದಿಷ್ಟು ಒಂದು ಕಾಂಬೋ. ಸ್ಟಿಕ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಗ್ಲೂ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಇಲ್ಲಿ ಕೊಟ್ಟಿರೋ ಕೊಟೇಶನ್ಸ್ ಅಥವಾ ಏನು ಕೊಟ್ಟಿದ್ದಾರೆ ಈ ಬೋರ್ಡ್ಸು, ಇದಕ್ಕೆ ನಾವು ಅಟ್ಯಾಚ್ ಮಾಡ್ಕೋಬೋದು. Proud to be with bride to be, ಆಮೇಲೆ bachelorette party, girls just wanna have fun, ಈ ಥರ ಏನೇನೋ ಕೊಟ್ಟಿದ್ದಾರೆ. ಆಮೇಲೆ ಬ್ರೈಡ್ ಒಂದು ಗ್ಲಾಸ್ ಕೊಟ್ಟಿದ್ದಾರೆ, ಇದು ಪಿಕ್ಚರ್ಸ್ ತೊಗೊಳೋದಕ್ಕಾಗುತ್ತೆ. ಆ್ಯಂಡ್ ಇದೊಂದು ಗ್ಲ ಗ್ಲಾಸ್ ಎಷ್ಟು ಕೂಲಾಗಿದೆ ಅಲ್ಲ, ಇದನ್ನು ನೋಡಿಬಿಟ್ಟೆ ನಾನು ಆರ್ಡರ್ ಮಾಡಿದೆ ಈ ಪ್ಯಾಕೇಜ್ನ. ನೆಕ್ಸ್ಟ್ ಇದಕ್ಕೆ ಎಷ್ಟಾಯಿತು ಎಲ್ಲ ಪಿಕ್ಚರ್ನ ನಾನು ಇದ್ರ ಜೊತೆ ವೀಡಿಯೋ ಜೊತೆ ಅಟ್ಯಾಚ್ ಮಾಡಿರ್ತೀನಿ. ಇದೊಂದು ಸ್ಯಾಶೆ ಬಂದಿದೆ, ತುಂಬ ಗರ್ಲಿಶ್ ಆಗೇ ಇರಲಿ ಅಂತೇಳಿ ಪಿಂಕ್ ಪಿಂಕೆ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಪಿಂಕ್ ಬ್ಲ್ಯಾಕ್ ವೈಟ್ ಒಂದೊಳ್ಳೆ ಕಾಂಬಿನೇಷನ್ ಅಂತ. ಬಟ್ ಫುಲ್ ಎಸ್ಥೆಟಿಕ್ ಆಗಿದ್ದರೆ ಇದು ನಮ್ಮ ಪಾರ್ಟಿ ಹೆಂಗಾಗತ್ತೆ, ಸ್ವಲ್ಪ ಜಾತ್ರೆ ಆಗಬೇಕು ಅಂತ ಇದೊಂದು ಹೇರ್ ಬ್ಯಾಂಡ್ ತುಂಬ ಇಷ್ಟ ಆಯಿತು ನನಗೆ. ಇದನ್ನ ನಾನು ಸಪ್ರೇಟಾಗಿ ಆರ್ಡರ್ ಮಾಡಿರೋದು. ಕ್ಯೂಟಾಗಿದೆ ಅಲ್ಲ.
ಈಗ ಇಲ್ಲಿ ಕೇಕ್ ಪ್ರಿಪೇರ್ ಆಗ್ತಾಯಿದೆ. ಕೇಕ್ನ ರವೆಯಲ್ಲಿ ಪ್ರಿಪೇರ್ ಮಾಡ್ತಾ ಇರೋದಾ ಅಂತ ನಿಮಗೆ ಆಶ್ಚರ್ಯ ಆಗಿರ್ಬೋದು. ಸೊ ಹೌದು, ಯಾಕೆ ಅಂತ ಹೇಳಿದರೆ ನಾನು ಎಗ್ ಹಾಕಿರುವಂಥ ಕೇಕೆಲ್ಲ ತಿನ್ನಲ್ಲ. ಸೊ ಕೇಕ್ಗೆ ಆಲ್ಟರ್ನೇಟಿವ್ ಆಗಿ ಇನ್ನೇನು ಮಾಡ್ಬೋದು, ಇವಾಗ ಎಗ್ಲೆಸ್ ಕೇಕ್ ಆರ್ಡರ್ ಮಾಡ್ಬೋದಿತ್ತು. ಸ್ಟಿಲ್ ಅದೊಂದು ಸ್ವಲ್ಪ ಟ್ರಸ್ಟ್ ಇಶ್ಯೂಸ್ ಆಗಿಬಿಟ್ಟಿದೆ. ನಾನು ಕೆಲವು ಬೇಕ್ರಿಯಲ್ಲಿ ನೋಡಿದ್ದೀನಿ, ಎಗ್ ಹಾಕಿರೋ ಕೇಕ್ನೇ ಎಗ್ಲೆಸ್ ಅಂತ ಕೊಡ್ತಾರೆ. ಸೊ ಅದರ ಆಲ್ಟರ್ನೇಟಿವ್ ಆಗಿ ಏನಾದರೂ ಮಾಡಬೇಕು ಅಂದ್ಕೊಂಡಾಗ ಕೇಸರಿ ಬಾತ್ನ ಕೇಕ್ ಶೇಪಲ್ಲಿ ಮಾಡಿ ಅದನ್ನು ಚೆನ್ನಾಗಿ ಡೆಕೋರೇಟ್ ಮಾಡಿ ಅದನ್ನು ಇಡೋಣ ಅಂತ ಹೇಳಿಬಿಟ್ಟು ನನ್ನ ಪ್ಲ್ಯಾನ್ ಬಂತು. ಸೊ ನಮ್ಮ ಮಮ್ಮಿ ಇಲ್ಲಿ ತುಂಬ ಟೇಸ್ಟಿಯಾಗಿ ಕೇಸರಿ ಬಾತ್ ಮಾಡಿ ಅದನ್ನು ಏನು ಹೇಳ್ತಾರೆ ಗೋಡಂಬಿ ದ್ರಾಕ್ಷಿಯಲ್ಲಿ ಡೆಕೋರೇಟ್ ಮಾಡಿ ನಮಗೆ ಕೇಕ್ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸು ಮತ್ತು ಬಾದಾಮ್ ಮಿಲ್ಕ್ನ ಡ್ರಿಂಕ್ಸ್ಗೆ ತೊಗೊಂಬರ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಅಂದರೆ ಬಾದಾಮ್ ಮಿಕ್ಸ್ ಪುಡಿ ಇದೆ, ಬಾದಾಮ್ ಪೌಡರ್. ಸೊ ಅದಕ್ಕೆ ಹಾಲು ಕಾಸಿ ಸಕ್ಕರೆ ಹಾಕಿ ಬಾದಾಮ್ ಮಿಲ್ಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಚಾಕ್ಲೇಟ್ಸ್, ಬಾಕರ್ವಾಡಿ, ಆಮೇಲೆ ಫ್ರೆಂಚ್ ಫ್ರೈಸ್ ಮಮ್ಮಿ ಕರಿ ಕರೆದು ಕೊಡ್ತಾ ಇದ್ದಾರೆ ನಮಗೆ. ಮೇ ಆ್ಯಂಡ್ ಇನ್ನೇನಿತ್ತು, ಇಷ್ಟು ಸ್ನ್ಯಾಕ್ಸು. ಸೊ ತುಂಬ ಎಲ್ಲ ಅಂದರೆ ಲಂಚಿಗೆ ರೆಡಿ ಮಾಡ್ಕೊಂಡಿದ್ರು ಮಮ್ಮಿ. ಪರೋಟ, ಗೀ ರೈಸ್ ಮತ್ತು ಪನ್ನೀರ್ ಕರಿ. ಸೊ ಜಾಸ್ತಿ ಸ್ನ್ಯಾಕ್ಸ್ ಎಲ್ಲ ಬೇಡ ಅಂಥೇಳಿ ಸ್ವಲ್ಪ ಸ್ನ್ಯಾಕ್ಸ್ ಲೈಟಾಗಿ ಒಂದು game, truth or dare game ಇಷ್ಟನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಮ್ಮನೆ ಟೆರೆಸ್ ಮೇಲೆ ಇದೆಲ್ಲ ಪ್ಲ್ಯಾನ್ ಆಗಿದೆ. ಟೆರೆಸ್ ಮೇಲೆ ಹೇಗಿದೆ, ರಚನಾ ಬಂದಮೇಲೆ ಅವಳು ಹೆಂಗೆ ಸರ್ಪ್ರೈಸ್ ಆಯಿತು, ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂಥೇಳಿ ನೀವಿನ್ನೂ ನೋಡ್ಬೋದು.
ಹೌದು,
ಹಲೋ ಹಲೋ, ಏನು ಮಾಡಿದ್ಯಾ?
ನೀನು ಆಲ್ರೆಡಿ ಬಂದಾಯ್ತು ಫ್ರೇಮಲ್ಲಿ.
ಅದೇ ಅದಕ್ಕೆ ಸುಮ್ಮನೆ ಆಗೋದು ಇನ್ಹಿಬಿಟರ್.
ಹ್ಞೂ ಏನು ಮಾಡ್ತೀಯ?
ಕಿರೀಟ.
ಹೆಂಗಿದೆ ಹೆಂಗಿಯು?
Bride to be already ಹಾಕಿದಾಳಲ್ಲ. ಹಾಂ, ಇನ್ನೊಂದು ಹೇರ್ ಬ್ಯಾಂಡ್ ಹಾಕಿದ್ಯಲ್ಲ, ಗ್ಲಾಸ್ ಹಾಕಿ ಫುಲ್ ಜಾತ್ರೆ
ಜಾತ್ರೆನಾ? ಓಕೆ,
ಜಾತ್ರೆ ಜಾತ್ರೆ ಜಗತ್ ಜಾತ್ರೆ. ಓ, ಇದು ಚಾಕುನೇ ತಂದಿಲ್ಲ ಕೇಕ್ಗೆ. ಏಯ್, ನೀನು ಹಿಂಗೆ ಸ್ಲಾಂಟ್ ನನ್ನ ಯೂಟ್ಯೂಬಲ್ಲಿ ವಿಡಿಯೋ ಬರಲೇ ಇಲ್ಲ ಅನ್ಕೋ ನೀನು ಅವಾಗ.
ಏನಿದು?
ನೀನು ಯಾವಾಗ ತಗೊಂಡೆ ಸೇಮ್
ಎಷ್ಟು ಸ್ಪೆಷಲ್ ಕೇಕ್ ನೋಡು ಬಾಬಾ. ಅಲ್ಲ, ಹ್ಞೂ ಹೋಮ್ ಮೇಡು, ನನಗೆ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ.
ಇನ್ನೊಂದು ಮೇನ್ ಇದು ಏನು ಮ್ಯಾರೇಜ್ ಹತ್ರ ಇದೆ, ಏನು
ಹಾಂ,
ಹಾಂ,
ಹೆಲ್ತ್ ಹಾಳಾಗಬಾರ್ದು ಅಂತ.
ಏನು ಇವಾಗ ನಾನು ಸ್ಟಿಕ್ ಕೊಡ್ಲಾ ನಿಂಗೆ? ಹೋಗಿ ಚಾಕು ತರಲಾ? ಸ್ಟಿಕ್ ತಗೋ, ಸ್ಟಿಕ್ಕಲ್ಲೇ ಆಗಲಿ.
ಹ್ಞೂ, ಯಾ, ನಾವೆಲ್ಲದಕ್ಕೂ ಸ್ಪೆಷಲ್ ಅಪ್ಪ. ಏನಿದು?
ಚಾಕು ಕೆಳಗಡೆ ಬರ್ತಾನೆ. ಹಾಂ, ಇದು ಬಾಕರ್ವಾಡಿ.
ಇದೇನು?
ಕೆಳಗಡೆ ಫ್ರೆಂಚ್ ಫ್ರೈಸ್ ಫ್ರೈ ಆಗ್ತಾ ಇದೆ.
ವಾ
ಇದು ಬಾದಾಮ್ ಮಿಲ್ಕ್, ಎಲ್ಲ ಹೆಲ್ದಿ.
ವಾ,
ಒಳ್ಳೆ ಕೆಲಸ ಮಾಡ್ದೆ ಕಣೋ ನೀನು ಬಂದು ಮಾತ್ರ.
ಓಕೆ.
ಯಾಕಕ್ಕ?
ನಮ್ಗೊಬ್ರು ಫೋಟೋಗ್ರಾಫರ್ ಕಡಿಮೆ ಆಗಿದ್ರು.
I am so sorry, ನಾನು ವೀಡಿಯೋ ಆನೇ ಮಾಡಿರಲಿಲ್ಲ ಇಷ್ಟೊತ್ತು.
ಏ, ಇನ್ನೊಂದ್ಸಲಿ ಎಲ್ಲ ಹಾಕುತ್ತೆ.
ಸರಿ ಇಲ್ಲ ಈ ಫೋಟೋಗ್ರಾಫರ್ ಕಳ್ಸು ವಾಪಸ್ಸು.
ಏನು ಮಾಡಿರ್ಲಿಲ್ವೇನೋ?
ಇಲ್ಲ, ಯಾವುದು ಹಾಗೇ ಇಲ್ಲ, ಇವಾಗ ಆಗ್ತಾ ಇದೆ.
ಏ ಇದು ಇದೆಲ್ಲ ಹಾಕಿದ್ದು.
ಇದೆಲ್ಲ ಹಾಕಿರೋದು ಇನ್ನೊಂದ್ಸಲಿ ಹಾಕ್ಬೇಕಾ?
ಏ ರೀಟೇಕ್. ಯಾರು ಇವನು?
ಆಗಿದೆ ಆಗಿದೆ, ನಿಜವಾಗ್ಲೂ ಆಗಿದೆ.
ಏಯ್, ನಿಜ ಹೇಳ ಆಮೇಲೆ ಸುಮ್ಮನೆ.
ಹಾಕೊಳ್ಳೆ ನೀನು.
ನಿಂಗೆ ಯಾರು ಫೋನ್ ಮಾಡ್ತಾ ಇರೋದು? ನೋಡು, ಕಟ್ ಮಾಡ್ತಾ ಇದೀನಿ.
ನಮ್ಮಮ್ಮ ಇರ್ತಾರೆ. ಹಾಂ, ಒಂದು ನಿಮಿಷ ತಡಿ, ಹತ್ರ ಬರ್ತೀನಿ.
ಇದ್ರಲ್ಲೇ ಮಾಡ್ಬೋದಲ್ಲ?
ಹತ್ರ ಬರ್ತಾನೆ ಇದು.
ಇಲ್ಲ,
ಫೋಟೋಗಳೆಲ್ಲ ಕೇಳಬೇಡ್ರಿ.
ಇದೆಯಾ? ಓಕೆ, ಕಟ್ಟಾಗಿದೆ.
ಕೇಸರಿ ಬಾತ್ cake.
Okay, ನಾನು ಫ್ರೇಮಲ್ಲಿ ಬರ್ತೀನಿ.
ಕೇಸರಿ ಬಾತ್ ಕೇಕ್. ಹಾಂ ಹಾಂ, ಫುಲ್ ಆಯ್ಕೊ.
ಹಾಂ ಹ್ಞೂ ಲವಂಗ ಎಲ್ಲ ಹಾಕಿದ್ದಳು.
ಅದು ಸ್ಪೆಷಲ್ ಆಗಿರೋರಿಗೆ ಮಾತ್ರ ಬರೋದು ಆ ರುಚಿ.
ಹಾಂ
ಸೂಪರ್. ಇನ್ನೊಂದು ಕಟ್ ಮಾಡ್ತೀನಿ.
Thank you. ನಾನು ನಿಲ್ತೀನಿ ಗೋಡಂಬಿ.
ಹ್ಞೂ ನಾನು ದ್ರಾಕ್ಷಿ ಗೋಡಂಬಿ ತಿನ್ನಿಸ್ತೀನಿ. ಇಂಥದ್ದು ಒಳ್ಳೊಳ್ಳೆ ತಿನ್ನಿಸ್ಬೇಕು. ಲವಂಗ ತಿನ್ನಿಸ್ತಾಳೆ ಇವಳು.
ಖಾರದ ಜೊತೆ ಸ್ವೀಟ್ ಇರಲಿ ಅಂತ.
ಹ್ಞೂ ಹ್ಞೂ
ಹ್ಞೂ
ಓಕೆ.
ನಾವು ಆ್ಯಕ್ಚುಲಿ ಟ್ರೂತ್ ಆರ್ ಗೇಮ್ ಆಡ್ತಾ ಇದ್ವಿ, ಬಟ್ ಅದು ಕಾರಣಾಂತರಗಳಿಂದ ವೀಡಿಯೋ ರೆಕಾರ್ಡ್ ಆಗದೆ ಅರ್ಧ ವೀಡಿಯೋ ಎಲ್ಲ ಹೊಟ್ಟೋಯ್ತು. ಎಷ್ಟು ವೀಡಿಯೋ ಇತ್ತೋ ಅದನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಟ್ರೂತ್ ಆರ್ ಡೇರ್ ಆಡುವಾಗ ರಚನಾಗೆ ಡೇರ್ ಬಂತು. ಏನಂದರೆ ಅವಳು
ಓಕೆ,
ಹಾಂ ಬಾ,
ರ್ಯಾಂಪ್ ಮೇಲೆ ವಾಕ್ ಮಾಡಿ ಪೋಸ್ ಮಾಡಬೇಕು ಅಂಥೇಳಿ. ನೆಕ್ಸ್ಟ್ ನೀವು ಆ ವಿಡಿಯೋ ನೋಡ್ತಾ ಇದ್ದೀರಾ.
ಸಾಕು ಸಾಕು.
ಸಾಕಾ?
ಹಾಂ,
ಫುಲ್ ಫ್ರೇಮಲ್ಲಿ ಬರಲ್ವಾ?
ಫುಲ್ ಫ್ರೇಮಲ್ಲೇ ಬರ್ತಾಯಿದೆ, ಇಷ್ಟೇ ಬಂದಿದ್ದು. ಹ್ಞೂ ಹಾಂ ಓಕೆ, ಹಾಂ ನೈಸ್, ಬಾಯ್.
ಓಕೆ, ಬಾಯ್. ನಾನು ನನ್ನ ಗೆ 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 ಗೆ
ಗೆಳ
Enact propose scene.
ರೋಸಲ್ಲಿದೆ ಇವಾಗ.
ಹಾಂ,
No rose, ಬೇವಿನೆಲ್ಲ ಕಿತ್ಕೊಂಡ್ಬರ್ತೀನಿ.
ತಗೋ, ಇದನ್ನೇ ರೋಸ್ ಇಟ್ಕೋ.
ಹಾ, ಯಾ ಯಾ
ಇದಾ ನಾನು ನಿಂಗೆ ಕಿಸ್ ಕೊಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ, ರೆಡ್ ಇದೆ.
ಅಯ್ಯಯ್ಯೋ, ಹ್ಞೂ ಏನು ಹೇಳೋದು? ಎದ್ದು ನಿಂತ್ಕೊ.
ನಾನು ವಿಡಿಯೋ ಮಾಡ್ತೀನಿ. ಈ ಕಡೆ ಬಾ ಹಾಕು, ನೋಡೋಣ ಇದು ಚೆನ್ನಾಗಿದೆಯಾ?
ಹೆಂಗೋ
ಹ್ಞೂ
ನನ್ನ ರೋಸ್ ಇದು.
ಯಾ, ನಾನು ಏಳು ಹುಡುಗ.
ಓಕೆ ಹ್ಞೂ
ಕಾಲ್ ಮೇಲೆಲ್ಲ ನಿಂತ್ಕೋಬೇಕು.
ಓಕೆ
ಮೊಣ್ಕಾಲ್ ಮೇಲೆ ಇದು ಸುಡುತ್ತೆ ಬಿಡು.
ಹ್ಞೂ ಅಯ್ಯಯ್ಯೋ, ಏನೇ ಹೇಳೆ. ಇದು ಲಾಂಗ್ ಟೈಮಿಂದ ನಾನೊಂದು ಪಿಕಪ್ ಲೈನು ನಾನು ಹುಡ್ಗಂಗೆ ಹೇಳ್ಬೇಕಂತ ಇಟ್ಕೊಂಡಿದ್ದೀನಿ.
ಹ್ಞೂ
ಅದು ಇವಾಗ ಏನು ಮಾಡೋಕ್ಕಲ್ಲ, ಹುಡ್ಗ ಸಿಕ್ಕಿಲ್ಲ ಎನಿವೆ ನಿಮಗೆ. ಹೌದು, ಸ್ವಲ್ಪ ಸೊಕ್ಕು ಜಾಸ್ತಿ ನಿಂಗೆ ಇರಬೇಕಾದ್ರೆ, because ನಾನು ಚೂಸ್ ಮಾಡಿರೋ ಹುಡ್ಗ ಅಂತ ಸ್ವಲ್ಪ ಬೇರೆ ಲೆವೆಲಲ್ಲೇ ಇರ್ತಾನೆ.
Love you too. ನೋಡು ಹುಡುಗ, ಇಷ್ಟೊಂದೆಲ್ಲ
ಫೈನಲ್ ನೋಡಿ, ನಾನು ನಿಂಗೆ ಲವ್ you ಹೇಳ್ದೆ.
ಹ್ಞೂ
ಅಲ್ವಾ? ಏನ್ ಗೊತ್ತಾ ರುಚಿ, ಇವಳು ಲವ್ ಯೂನೇ ಹೇಳಲ್ಲ ಕಡೆ. ನಾನು ಲವ್ you.
ಯಾವಾಗೂ ಕಳಿಸ್ತಾಳೆ ಆಯ್ತಾ? ನಾನು ಹಾಂ ಸರಿ ಆಯ್ತು.
ಹ್ಞೂ
ಫೈನಲಿ ನಾನು ಇವಾಗ
Nice, ಇದು
ಹ್ಞೂ
ಡೇರ್ ಬಂದು ಹೇಳ್ಬೇಕಾಯ್ತು.
ಸೂಪರ್ ಸೂಪರ್ ಸೂಪರ್.
ಹೇಳ್ಬೇಕಾಗಿತ್ತು.
ನೋಡಿ ಇಲ್ಲಿ ಓಕೆ.
ತಗೊಂಡೋಗಿ ಮನೇಲಿ ಇಟ್ಕೊ.
ಬೇಗ ಅವ್ರ ಹುಡುಗ ಎಲ್ಲಿದ್ದಾರೋ ಬೇಗ ಬರಬೇಕು.
ಅಲ್ವಾ, ಬೇಗ ಸಿಗಿ, ನಮ್ಮ ಹುಡುಗಿಲಿ ಕಾಯ್ತಾ
ಹ್ಮ್
ತದಳೆ.
ಇದ್ದಾಳೆ.
ಹ್ಮ್ ತುಂಬಾ ಸೊಕ್ಕು ತೋರಿಸ್ಬೇಡಿ.
ಹಾ, ಸೊಕ್ಕಿನ ಪರವಾಗಿಲ್ಲ.
ಏನ್ ಗೊತ್ತಾ, the longer you wait the hotter you date.
Okay, last four ಇದೆ.
ಹಾ, ಮುಗಿಸ್ಬಿಡೋಣ.
ಲಾಸ್ಟ್ ನನಗೆ ಬರುತ್ತೆ ಮತ್ತೆ.
ನೀನೇ ಎಂಡ್ ಮಾಡ್ಬೇಕಾಗಿರೋದು.
ಅಷ್ಟುದ್ದ ಬಂದಿದ್ದಾಳಲ್ಲೇ.
ಏನಿದು? If a genie granted you three wishes, what would you ask for?
If you wishes, what will you ask and why? Three wishes.
ಇವೆಲ್ಲ ಲೈಟ್ ಆಗಿದ್ದಾವೆ ಆಗ್ಲೇ, ಸ್ವಲ್ಪ ಸ್ಟ್ರಾಂಗ್ ಸ್ಟ್ರಾಂಗ್ Dare ತಗೊಳ್ಳಿ.
Song.
ಜಿನಿ, ಬೇಗ ಗ್ರಾಂಟ್ ಮಾಡಿ ವಿಶಸ್ನ.
ಹಾ, ಅಷ್ಟು ವಿಶಸ್ ಗ್ರ್ಯಾಂಟ್ ಆಗಲಿ.
ಹಾ, ಎಲ್ಲೋ
Confess to someone you hide secret from.
ಹಾ, ಹೇಳು. ಗುಡ್ ಗುಡ್.
ಟೂ ಸೀಕ್ರೆಟ್ಸ್ ಇರುತ್ತೆ ಯಾರ ಜೊತೆ.
ಕಾಲ್ ಮೆಸೇಜ್ ಹೆಂಗಾದ್ರು ಲೈವ್.
ಹ್ಮ್
ನಾ ಯಾರಿಗೂ ಹೈಡ್ ಮಾಡಿಲ್ಲಪ್ಪ ನಾನು.
ಓ, ಇದೆಲ್ಲ ನಂಬಲ್ಲ ನಾವು.
ಹೈಡಾ? ಹ್ಮ್
ಸೊ ಲಾಸ್ಟ್ ಒಂದು ನನಗೆ ಒಂದಿದೆ.
ಬೇಗ ಬೇಗ.
ಏ, ಏನ್ ಸೀಕ್ರೆಟ್ ಇಟ್ಟಿಲ್ವೇ? ಎಲ್ಲ ಓದುತ್ತಾ ಇರ್ತೀನಿ.
ಯಾವುದೋ ಒಂದಿರುತ್ತೆ.
ಅದು ನಿಜಾನೇ.
ಸೀಕ್ರೆಟ್ ಸೀರಿಯಸ್ಲಿ ಇಟ್ಟಿಲ್ಲ, ತುಂಬಾ ಓಪನ್ ಬುಕ್ ನಾನು. ಏನಿದೆ
ಏನಿಲ್ಲ.
ಗೊತ್ತಾಗ್ತಿಲ್ಲ.
ಓ, ಒಂದು ಎಂಬ್ಯಾರಸಿಂಗ್ ಸಿಚುವೇಶನ್ ಲೈಫಲ್ಲಿ ಆಗಿರೋದನ್ನ ಶೇರ್ ಮಾಡಿ. ಓ, ಬೇಜಾನಿದ್ದಾವೆ ಇದನ್ನು. ಓ, ಯಾಕೆ ಕೇಳ್ತೀರ?
ಹ್ಮ್ ಯಾವ್ದಿದೆ?
ಯಾವ ನಂಬರ್ ಕೇಳ್ತೀನಿ, ಕಳ್ಸಿಲ್ಲ.
ಓ ಕ್ರಾಶ್ ಎಲ್ಲಿದ್ಯಪ್ಪ?
ಅದೇ
Last year Can't your husband sing a song?
ಅವಳು ಬಂದ್ಬಿಡ್ತು. ಲಂಚ್ ಬ್ರೇಕ್ ಅಲ್ಲ, ನೀವು ಕಾಲ್ ಮಾಡಿ ಹಾಡು.
ಹಾ, ಮಾಡು ಮಾಡು. ಯಾವ ಸಾಂಗ್
ಹಾಂ ಹಾಂ ಹೌದು, ಸಾಂಗ್ ಥಿಂಕ್ ಮಾಡು.
ಯಾವ ಸಾಂಗ್ ಫಸ್ಟ್ ಥಿಂಕ್ ಮಾಡ್ತೀನಿ, ಯಾವ ಸಾಂಗ್
ಗುಡ್ ಒನ್, ಚೆನ್ನಾಗಿ ಬಂದಿದೆ.
ರಚ್ಚಗ್ ಬರ್ಬೇಕಿತ್ತು ಇದು.
ಅವಳಿಗೆ ಆ ಪಿಕಪ್ ಲೈನ್ ಬಂತಲ್ಲ, ಅವ್ನಿಗೆ ಎನಿವೇ ಗೊತ್ತಿತ್ತು.
ಆಗೋಯ್ತು.
ಇವಾಗ ಆಡಾಡಿದ್ರು ಅಷ್ಟೇ, ಅವಳು ಕುಣ್ದಾಡಿದ್ರು ಅಷ್ಟೇ, ಏನು ಡಿಫ್ರೆನ್ಸ್ ಆಗಲ್ಲ.
ಯಾ, ರಿಯಾಕ್ಷನ್ ಇರಲ್ಲ.
ಓಕೆ,
ಹಲೋ ಅನ್ಬಾರ್ದು.
ಹಾಂ, ಸಾಂಗ್ ಡೈರೆಕ್ಟ್ ಸಾಂಗ್ ಆಡ್ಬೇಕು. ಏನೇ ಹೇಳ್ ಹಾಂ, ಅಡ್ಡಿಲ್ಲ, ಅವ್ರು ಏನೇ ಹೇಳ್ತಿದ್ರು ನೀನು ಸಾಂಗೇ ಆಡ್ತಾ ಇರ್ಬೇಕು.
ಬಟ್ ಅಷ್ಟು ಒಳ್ಳೆ ಸಿಂಗರ್ ಏನಲ್ಲ.
ಏನಾಗಿದೆ ನಿಂಗೆ ಪರವಾಗಿಲ್ಲ, ಹೇಳ್ತಾ ಇರ್ಬೇಕು.
ಅಯ್ಯೋ, ಬೇಗ ಬೇಗ, ಮಳೆ ಬರುತ್ತೆ.
ಲಿರಿಕ್ಸ್ ಬ್ಯಾಕ್ ಮಾಡ್ಕೊಂತ ಇದೀನಿ ಇರು.
ಹಾಂ, ಬೇಗ ತೆಕ್ಕೊಡ್ಬೇಕಾ? ಫೋನಲ್ಲಿ ತೆಕ್ಕೊಡೋಣ,
ಹ್ಮ್
ಯಾವ ಸಾಂಗ್ಗೆ?
ಲಿರಿಕ್ಸ್ ತೆಕ್ಕೊಡೋಳು.
ಇದು ಮರುಭೂಮಿ ನಡುವಲ್ಲಿ ಫೋರ್ ಲೈನ್ಸ್ ಹಾಕಲ್ಲ.
ಓಕೆ.
ಹಾಂ, ಸಾಕು, ಬೇಜಾನೆ.
ಮಳೆ ಮಳೆ ಮಳೆ.
ಕರೆಕ್ಟಾಗಿ ಬಂದಿದೆ, ಇಂಥವು ಯಾವ್ದು ನನಗೆ ಬಂದಿಲ್ಲ ನೋಡು.
ಅದು ಕರೆಕ್ಟಾಗಿ ಬರ್ದಿದ್ದಾಳೆ, ಹಸ್ಬೆಂಡ್ ಇಲ್ಲ ಅಂತೀಯ.
ಪಿಕ್ ಮಾಡಿ.
ಇಲ್ಲ, ಆಡಿಯೋ ಕ್ಲಿಪ್ ಕಳಿಸು.
ಏನು ಮಾಡಲ್ಲ ಅಂತ ಕಳ್ಸಿದ್ರೆ ಮೇ ಬಿ
ಹಾ ಬಿಡು, ಕಾಲ್ ಬ್ಯಾಕ್ ಮಾಡಿ, ನಾವು ಹೋಗೋಣ.
ಕಾಲ್ ಬ್ಯಾಕ್ ಮಾಡಿದಾಗ ಹಾಡೋಣ ಎಲ್ಲ ಇರ್ತಾರ.
ಇದನ್ನೆಲ್ಲ ಪ್ಯಾಕಪ್ ಮಾಡ್ಕೊಳ್ಳೋಣ.
ಪ್ಯಾಕಪ್ ಮಾಡ್ಕೊಳ್ಳೋಣ, ಅಷ್ಟರೊಳಗಡೆ ಕಾಲ್ ಮಾಡ್ತಾರೆ.
ಎಸ್.
ಮರುಭೂಮಿ ನಡುವಲ್ಲಿ ಕಂಡ ಓ ಚೆಲುವನೆ, ಕನಸುಗಳ ರಾಶಿಯನು ತಂದ ಓ ಚೆಲುವನೆ, ಒಣ ಒಂಟಿ ಜೀವದ ಕೂಗಿಗೆ ತಂಗಾಳಿ ತಂದ ಓ ದೈವವೇ, ನಿನಗೇನು ನಾನು ನೀಡಲೇ, ಜಗವೇ ನೀನು ಗೆಳೆಯನೇ.
ಗೆಳೆಯನೇ.
ಏ ಜನ ಇಂಟೆಲಿಜೆನ್ಸ್ ಆಗ್ಬಿಟ್ಟಿದಾರಪ್ಪ ಇವಾಗ.
ಅಲ್ಲ, ಏನ್ ಬಾರಿ ಮೋಸ, ರಿಯಾಕ್ಷನ್ ಕೊಡ್ಬೇಕಪ್ಪ.
ಕೊಡ್ಬೇಕು. ಫುಲ್ ಚಂದ ಕೇಳಿಸ್ಕೊಂತ ಇದಾರೆ, ಏನು ರಿಯಾಕ್ಷನ್ ಇಲ್ಲ.
ಹಾ,
ಛೇ ಛೇ ಛೇ.
ಎಷ್ಟ್ ಚೆನ್ನಾಗ್ ಹಾಡಿದ್ಲು ಹುಡ್ಗಿ ಪಾಪ.
ಗುಡ್.